Ranya gold smuggling ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಈಗ ನಟಿ ರನ್ಯಾ ರಾವ್ಗೆ ಬಿಗ್ ಶಾಕ್ ಕೊಟ್ಟಿದೆ dri. 102 ಕೋಟಿ ದಂಡವನ್ನ ಪಾವತಿಸಬೇಕು ಅಂತ ನೊಟೀಸ್ ಕೂಡ ಈಗ ನೀಡಲಾಗಿದೆ. 102 ಕೋಟಿ ದಂಡ. ಈಗಾಗಲೇ ಆರೋಪಗಳೆಲ್ಲವೂ ಕೂಡ ಸಾಬೀತಾಗಿದೆ. ತನಿಖೆಯಲ್ಲಿ 127 ಕೆಜಿ ಅಕ್ರಮ ಚಿನ್ನವನ್ನ ಸಾಗಣೆ ಮಾಡಿರೋದು ಬಯಲಾಗಿದೆ. ಆ ನಿಟ್ಟಿನಲ್ಲಿ 102 ಕೋಟಿ ದಂಡವನ್ನ ಹಾಕಿರೋದು. dri ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳೆಲ್ಲವೂ ಕೂಡ ಈಗ ಬಯಲಾಗಿದೆ. ತನಿಖೆ ನಡೆದಿದೆ. ತನಿಖೆ ನಡೆದ ನಂತರದಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ನಾಲ್ವರು ಆರೋಪಿಗಳಿಗೂ ಕೂಡ ಈಗ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ, ಒಂದೇ ಒಂದು ವರ್ಷದಲ್ಲಿ 127 ಕೆಜಿ ಚಿನ್ನವನ್ನ ಈ ರನ್ಯಾ ರಾವ್ ತಂದಿದ್ದಾರೆ. dubai ನಿಂದ ಬೆಂಗಳೂರಿಗೆ ತಂದಿರೋದು ಬರೋಬ್ಬರಿ 127 ಕೆಜಿ ಚಿನ್ನ. dubai ನಿಂದ ಅಕ್ರಮವಾಗಿ ಚಿನ್ನವನ್ನ ಸಾಗಾಟ ಮಾಡಿರೋದು ಈಗ ಸಾಬೀತಾಗಿದೆ. ತನಿಖೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗಿದೆ. ಈಗಾಗಲೇ ರನ್ಯಾ ರಾವ್ಗೆ ಇರುವಂತಹ 37 ಕೋಟಿ ಆಸ್ತಿ ಇಡಿಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಆಸ್ತಿ ಕಳೆದುಕೊಂಡು ಒಂದು ಕಡೆಯಲ್ಲಿ ಕೈ ಖಾಲಿ, ಆ ಬೆನ್ನಲ್ಲೇ 102 ಕೋಟಿ ಪಾವತಿ ಮಾಡಬೇಕು ಅಂತ dri ಈಗ ನೊಟೀಸ್ ಅನ್ನ ಕೂಡ ಕೊಟ್ಟಿದೆ. ನೊಟೀಸ್ ಜಾರಿಯಾಗಿದೆ. 102 ಕೋಟಿ ಪಾವತಿ ಮಾಡಬೇಕಾಗಿದೆ, ದಂಡ ವಿಧಿಸಿರೋದು. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಈಗ ನಟಿ ರನ್ಯಾ ರಾವ್ಗೆ ಬಿಗ್ ಶಾಕ್ ಕೊಟ್ಟಿದೆ dri. 102 ಕೋಟಿ ದಂಡವನ್ನ ಪಾವತಿಸಬೇಕು ಅಂತ ನೊಟೀಸ್ ಕೂಡ ಈಗ ನೀಡಲಾಗಿದೆ. 102 ಕೋಟಿ ದಂಡ. ಈಗಾಗಲೇ ಆರೋಪಗಳೆಲ್ಲವೂ ಕೂಡ ಸಾಬೀತಾಗಿದೆ. ತನಿಖೆಯಲ್ಲಿ 127 ಕೆಜಿ ಅಕ್ರಮ ಚಿನ್ನವನ್ನ ಸಾಗಣೆ ಮಾಡಿರೋದು ಬಯಲಾಗಿದೆ. ಆ ನಿಟ್ಟಿನಲ್ಲಿ 102 ಕೋಟಿ ದಂಡವನ್ನ ಹಾಕಿರೋದು. dri ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳೆಲ್ಲವೂ ಕೂಡ ಈಗ ಬಯಲಾಗಿದೆ. ತನಿಖೆ ನಡೆದಿದೆ. ತನಿಖೆ ನಡೆದ ನಂತರದಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ನಾಲ್ವರು ಆರೋಪಿಗಳಿಗೂ ಕೂಡ ಈಗ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ, ಒಂದೇ ಒಂದು ವರ್ಷದಲ್ಲಿ 127 ಕೆಜಿ ಚಿನ್ನವನ್ನ ಈ ranya rao ತಂದಿದ್ದಾರೆ. dubai ನಿಂದ ಬೆಂಗಳೂರಿಗೆ ತಂದಿರೋದು ಬರೋಬ್ಬರಿ 127 ಕೆಜಿ ಚಿನ್ನ. dubai ನಿಂದ ಅಕ್ರಮವಾಗಿ ಚಿನ್ನವನ್ನ ಸಾಗಾಟ ಮಾಡಿರೋದು ಈಗ ಸಾಬೀತಾಗಿದೆ. ತನಿಖೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗಿದೆ. ಈಗಾಗಲೇ ರನ್ಯಾ ರಾವ್ಗೆ ಇರುವಂತಹ 37 ಕೋಟಿ ಆಸ್ತಿ ಇಡಿಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಆಸ್ತಿ ಕಳೆದುಕೊಂಡು ಒಂದು ಕಡೆಯಲ್ಲಿ ಕೈ ಖಾಲಿ, ಆ ಬೆನ್ನಲ್ಲೇ 102 ಕೋಟಿ ಪಾವತಿ ಮಾಡಬೇಕು ಅಂತ dri ಈಗ ನೊಟೀಸ್ ಅನ್ನ ಕೂಡ ಕೊಟ್ಟಿದೆ. ನೊಟೀಸ್ ಜಾರಿಯಾಗಿದೆ. 102 ಕೋಟಿ ಪಾವತಿ ಮಾಡಬೇಕಾಗಿದೆ, ದಂಡ ವಿಧಿಸಿರೋದು.
Ranya gold smuggling ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಈಗ ನಟಿ ರನ್ಯಾ ರಾವ್ಗೆ ಬಿಗ್ ಶಾಕ್ ಕೊಟ್ಟಿದೆ dri. 102 ಕೋಟಿ ದಂಡವನ್ನ ಪಾವತಿಸಬೇಕು ಅಂತ ನೊಟೀಸ್ ಕೂಡ ಈಗ ನೀಡಲಾಗಿದೆ. 102 ಕೋಟಿ ದಂಡ. ಈಗಾಗಲೇ ಆರೋಪಗಳೆಲ್ಲವೂ ಕೂಡ ಸಾಬೀತಾಗಿದೆ. ತನಿಖೆಯಲ್ಲಿ 127 ಕೆಜಿ ಅಕ್ರಮ ಚಿನ್ನವನ್ನ ಸಾಗಣೆ ಮಾಡಿರೋದು ಬಯಲಾಗಿದೆ. ಆ ನಿಟ್ಟಿನಲ್ಲಿ 102 ಕೋಟಿ ದಂಡವನ್ನ ಹಾಕಿರೋದು. dri ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳೆಲ್ಲವೂ ಕೂಡ ಈಗ ಬಯಲಾಗಿದೆ. ತನಿಖೆ ನಡೆದಿದೆ. ತನಿಖೆ ನಡೆದ ನಂತರದಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ನಾಲ್ವರು ಆರೋಪಿಗಳಿಗೂ ಕೂಡ ಈಗ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ, ಒಂದೇ ಒಂದು ವರ್ಷದಲ್ಲಿ 127 ಕೆಜಿ ಚಿನ್ನವನ್ನ ಈ ranya rao ತಂದಿದ್ದಾರೆ. dubai ನಿಂದ ಬೆಂಗಳೂರಿಗೆ ತಂದಿರೋದು ಬರೋಬ್ಬರಿ 127 ಕೆಜಿ ಚಿನ್ನ. dubai ನಿಂದ ಅಕ್ರಮವಾಗಿ ಚಿನ್ನವನ್ನ ಸಾಗಾಟ ಮಾಡಿರೋದು ಈಗ ಸಾಬೀತಾಗಿದೆ. ತನಿಖೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗಿದೆ. ಈಗಾಗಲೇ ರನ್ಯಾ ರಾವ್ಗೆ ಇರುವಂತಹ 37 ಕೋಟಿ ಆಸ್ತಿ ಇಡಿಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಆಸ್ತಿ ಕಳೆದುಕೊಂಡು ಒಂದು ಕಡೆಯಲ್ಲಿ ಕೈ ಖಾಲಿ, ಆ ಬೆನ್ನಲ್ಲೇ 102 ಕೋಟಿ ಪಾವತಿ ಮಾಡಬೇಕು ಅಂತ dri ಈಗ ನೊಟೀಸ್ ಅನ್ನ ಕೂಡ ಕೊಟ್ಟಿದೆ. ನೊಟೀಸ್ ಜಾರಿಯಾಗಿದೆ. 102 ಕೋಟಿ ಪಾವತಿ ಮಾಡಬೇಕಾಗಿದೆ, ದಂಡ ವಿಧಿಸಿರೋದು. Ranya gold smuggling ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಈಗ ನಟಿ ರನ್ಯಾ ರಾವ್ಗೆ ಬಿಗ್ ಶಾಕ್ ಕೊಟ್ಟಿದೆ dri. 102 ಕೋಟಿ ದಂಡವನ್ನ ಪಾವತಿಸಬೇಕು ಅಂತ ನೊಟೀಸ್ ಕೂಡ ಈಗ ನೀಡಲಾಗಿದೆ. 102 ಕೋಟಿ ದಂಡ. ಈಗಾಗಲೇ ಆರೋಪಗಳೆಲ್ಲವೂ ಕೂಡ ಸಾಬೀತಾಗಿದೆ. ತನಿಖೆಯಲ್ಲಿ 127 ಕೆಜಿ ಅಕ್ರಮ ಚಿನ್ನವನ್ನ ಸಾಗಣೆ ಮಾಡಿರೋದು ಬಯಲಾಗಿದೆ. ಆ ನಿಟ್ಟಿನಲ್ಲಿ 102 ಕೋಟಿ ದಂಡವನ್ನ ಹಾಕಿರೋದು. dri ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳೆಲ್ಲವೂ ಕೂಡ ಈಗ ಬಯಲಾಗಿದೆ. ತನಿಖೆ ನಡೆದಿದೆ. ತನಿಖೆ ನಡೆದ ನಂತರದಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ನಾಲ್ವರು ಆರೋಪಿಗಳಿಗೂ ಕೂಡ ಈಗ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ, ಒಂದೇ ಒಂದು ವರ್ಷದಲ್ಲಿ 127 ಕೆಜಿ ಚಿನ್ನವನ್ನ ಈ ranya rao ತಂದಿದ್ದಾರೆ. dubai ನಿಂದ ಬೆಂಗಳೂರಿಗೆ ತಂದಿರೋದು ಬರೋಬ್ಬರಿ 127 ಕೆಜಿ ಚಿನ್ನ. dubai ನಿಂದ ಅಕ್ರಮವಾಗಿ ಚಿನ್ನವನ್ನ ಸಾಗಾಟ ಮಾಡಿರೋದು ಈಗ ಸಾಬೀತಾಗಿದೆ. ತನಿಖೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗಿದೆ. ಈಗಾಗಲೇ ರನ್ಯಾ ರಾವ್ಗೆ ಇರುವಂತಹ 37 ಕೋಟಿ ಆಸ್ತಿ ಇಡಿಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಆಸ್ತಿ ಕಳೆದುಕೊಂಡು ಒಂದು ಕಡೆಯಲ್ಲಿ ಕೈ ಖಾಲಿ, ಆ ಬೆನ್ನಲ್ಲೇ 102 ಕೋಟಿ ಪಾವತಿ ಮಾಡಬೇಕು ಅಂತ dri ಈಗ ನೊಟೀಸ್ ಅನ್ನ ಕೂಡ ಕೊಟ್ಟಿದೆ. ನೊಟೀಸ್ ಜಾರಿಯಾಗಿದೆ. 102 ಕೋಟಿ ಪಾವತಿ ಮಾಡಬೇಕಾಗಿದೆ, ದಂಡ ವಿಧಿಸಿರೋದು.
Ranya gold smuggling ಕೇಸ್ನಲ್ಲಿ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಈಗ ನಟಿ ರನ್ಯಾ ರಾವ್ಗೆ ಬಿಗ್ ಶಾಕ್ ಕೊಟ್ಟಿದೆ dri. 102 ಕೋಟಿ ದಂಡವನ್ನ ಪಾವತಿಸಬೇಕು ಅಂತ ನೊಟೀಸ್ ಕೂಡ ಈಗ ನೀಡಲಾಗಿದೆ. 102 ಕೋಟಿ ದಂಡ. ಈಗಾಗಲೇ ಆರೋಪಗಳೆಲ್ಲವೂ ಕೂಡ ಸಾಬೀತಾಗಿದೆ. ತನಿಖೆಯಲ್ಲಿ 127 ಕೆಜಿ ಅಕ್ರಮ ಚಿನ್ನವನ್ನ ಸಾಗಣೆ ಮಾಡಿರೋದು ಬಯಲಾಗಿದೆ. ಆ ನಿಟ್ಟಿನಲ್ಲಿ 102 ಕೋಟಿ ದಂಡವನ್ನ ಹಾಕಿರೋದು. dri ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳೆಲ್ಲವೂ ಕೂಡ ಈಗ ಬಯಲಾಗಿದೆ. ತನಿಖೆ ನಡೆದಿದೆ. ತನಿಖೆ ನಡೆದ ನಂತರದಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ನಾಲ್ವರು ಆರೋಪಿಗಳಿಗೂ ಕೂಡ ಈಗ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ, ಒಂದೇ ಒಂದು ವರ್ಷದಲ್ಲಿ 127 ಕೆಜಿ ಚಿನ್ನವನ್ನ ಈ ರನ್ಯಾ ರಾವ್ ತಂದಿದ್ದಾರೆ. dubai ನಿಂದ ಬೆಂಗಳೂರಿಗೆ ತಂದಿರೋದು ಬರೋಬ್ಬರಿ 127 ಕೆಜಿ ಚಿನ್ನ. dubai ನಿಂದ ಅಕ್ರಮವಾಗಿ ಚಿನ್ನವನ್ನ ಸಾಗಾಟ ಮಾಡಿರೋದು ಈಗ ಸಾಬೀತಾಗಿದೆ. ತನಿಖೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗಿದೆ. ಈಗಾಗಲೇ ರನ್ಯಾ ರಾವ್ಗೆ ಇರುವಂತಹ 37 ಕೋಟಿ ಆಸ್ತಿ ಇಡಿಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ. ಆಸ್ತಿ ಕಳೆದುಕೊಂಡು ಒಂದು ಕಡೆಯಲ್ಲಿ ಕೈ ಖಾಲಿ, ಆ ಬೆನ್ನಲ್ಲೇ 102 ಕೋಟಿ ಪಾವತಿ ಮಾಡಬೇಕು ಅಂತ dri ಈಗ ನೊಟೀಸ್ ಅನ್ನ ಕೂಡ ಕೊಟ್ಟಿದೆ. ನೊಟೀಸ್ ಜಾರಿಯಾಗಿದೆ. 102 ಕೋಟಿ ಪಾವತಿ ಮಾಡಬೇಕಾಗಿದೆ, ದಂಡ ವಿಧಿಸಿರೋದು.